ನಾವು ಎಂಬತ್ನಾಲ್ಕು ಲಕ್ಷ ಜನ್ಮ ದಾಟಿ ದಾಟಿ ಮನುಷ್ಯರಾಗಿ ಬಂದೇವಿ. ಈ ಮನುಷ್ಯನಾಗಿ ಬಂದ ಬಳಿಕ ಏನ್ ದಂಡಿಗೆ ಹಚ್ಚೇವಿ ಈ ಜನ್ಮನ? ದಂಡಿಗೆ ಹಚ್ಚೇವಿ ಅಂದ್ರೆ ಗೊತ್ತಾಗತ್ಲ, ಕಟ್ ಕಡದೆ ಹಾಕಿರಿ, ಬಂದು ಏನ್ ಸಾರ್ಥಕ ಮಾಡ್ಕೊಂಡಿರಿ? ಆ ಪಶು ಪಕ್ಷಿಗಳು ಮಾಡೋದಕ್ಕಿಂತ ಹೆಚ್ಚಿಂದ ಏನಾರ ನೀವು ಮಾಡಿರೇನು? ಅವು ಹುಟ್ಟುತ್ತವ, ತಿಂತವ, ಮಕ್ಕೊಂತವ, ಮಕ್ಳು ಹಡಿತಾವ, ಒಂದಿನ ಸಾಯ್ತವ. ನಾವು ಮತ್ತ ಅದನ್ನ ಬಿಟ್ಟು ಮತ್ತೇನಾರ ಮಾಡೇವೇನು? ಇಲ್ರಿ, ನಾವು ಹೊಲ ಮಾಡೇವಿ. ಹೊಲ ಮಾಡೋದ್ ಯಾಕೆ? ತಿನ್ನಾಕ, ಉಣ್ಣಾಕ, ತಿನ್ನಾಕ. ಮಾ ಈ ಉಣ್ಣೋದು, ತಿನ್ನೋದು, ಮಲಗೋದು, ಸಾಯೋದು ಬಿಟ್ಟು ಏನು ಮಾಡಿರಿ? ಇಲ್ರಿ, ನಾವು ಕಾಲೇಜಿಗೆ ಹೋಗೇವಿ. ಅವು ದನಾಪನ ಕಾಲೇಜಿಗೆ ಹೋಗೋದಿಲ್ರಿ. ಕಾಲೇಜಿಗೆ ಹೋಗಿ ಏನ್ ಕಲ್ತಿ? ಯಾತಕ್ ಕಾಲೇಜಿಗೆ ಹೋಗಿದಿ? ಯಾತಕ್ ಹೋಗಿದಿ? ನೌಕರಿ ಹಿಡಿಯಾಕ. ನೌಕರಿ ಹಿಡಿದು ಏನ್ ಮಾಡಿ? ದುಡ್ಡು ಗಳಿಸಾಕ. ದುಡ್ಡು ಗಳಿಸಿ ಏನ್ ಮಾಡಿ? ತಿಂದಿ, ಮನೆ ಕಟ್ಟಿ ಮಕ್ಕೊಂದಿ. ಅದು ತಿನ್ನಾಕೆ ಅಲ್ಲ. ಏನು ಮಾಡೋದೆಲ್ಲ ಉಣ್ಣಾಕ, ಮಲಗಾಕ, ದುಡಿಯಾಕ, ಆರಾಮ್ ಇರಾಕ. ಮತ್ತ ಅವು ಆರಾಮದವ, ಅವು ಗೂಡು ಕಟ್ಟ್ಯಾವ, ನಿಮ್ಗೂ ಮಜವಾಗಿದಾವು. ನಿಮಗರ ತಿಂಗಳಿಗೊಮ್ಮೆ ದವಾಖಾನಿ ಹೋಗ್ಬೇಕು, ಆದ್ರ ಅವಕ್ಕೆ ಒಂದು ದವಾಖಾನಿ ಇಲ್ಲ, ಆರಾಮದವು. ಅವಕ್ಕಿಂತ ವಿಶೇಷವಾಗಿ ನೀ ಏನು ಮಾಡಿ ಅಂತ ಮಹಾತ್ಮರು ಕೇಳ್ತಾರೆ. ಇಲ್ಲಿ ಪ್ರಶ್ನೆ ಮಾಡಿದ್ರು. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ತಿರು ತಿರುಗಿ ಕಟ್ಟ ಜನ ಕಟ್ಟ ಕಡೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದು ಏನು ಸಾರ್ಥಕ ಮಾಡಿನೆಂದು ತಿಳಿಯಲಾರದು ಅಂತ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ರು. ಏನ್ ಮಾಡೀವಿ? ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನು ಬಿಡುದು. ನೀ ಬೇಕಾದಷ್ಟು ರಾಸಾಯನಶಾಸ್ತ್ರ, ಭೌತಶಾಸ್ತ್ರ, ಮ್ಯಾಥಮೆಟಿಕ್ಸ್ ಬೇಕಾದ ಕಲಿ, ಅವು ಯಾವ ನಿನ್ನನ್ನ ಸಾವಿನಿಂದ ಬಿಡುಗಡೆ ಮಾಡುವಂತ ವಿದ್ಯೆ ಒಂದೂ ಇಲ್ಲ. ಎಂತೆಂತ ಎಂ ಬಿ ಬಿ ಎಸ್ ಅದಾವ, ಎಂ ಬಿ ಬಿ ಎಸ್ ಮ್ಯಾಲ ಮತ್ತೇನೇನೋ ಮಾಡಕತ್ಯಾರ ಈಗ. ಆ ಎಂ ಡಿ ಅಂತ, ಎಂ ಡಿ ಅದ್ರ ಮ್ಯಾಲ ಎಂ ಡಿ ಅಂತ ಏನೇನ್ ಬಾಳ ಮಾಡ್ತಾರ. ಖರೆ ಇಲ್ಲಿ ತನ ಒಬ್ಬನೇ ಒಬ್ಬ ಡಾಕ್ಟರ್ ಸಾಯ್ಲಾರ್ದಂಗ ಬದುಕಿ ಉಳಿಯುವಂತ ಔಷಧಿ ಇಲ್ಲಿ ತನ ಒಬ್ಬ ಕಂಡುಹಿಡಿದಿಲ್ಲ. ಅದಕ್ಕೆ ಹೇಳ್ಯಾರ, ಆವ ವಿದ್ಯೆ ಕಳಿತರೇನು ಸಾವ ವಿದ್ಯೆ ಬೆನ್ನ ಬಿಡೋದು. ಅಕ್ಕ ಮಹಾದೇವಿ ಹೇಳ್ತಾರ, ನೀ ಹುಟ್ಟು ಬಂದ ಬಳಿಕ, ಮನುಷ್ಯನಾಗಿ ಬಂದ ಬಳಿಕ ನೀ ಕರೆ ಹುಟ್ಟಿದ ಸಾರ್ಥಕ ಮಾಡ್ಕೋಬೇಕಾಗಿತ್ತಂದ್ರ ಇಂಥ ವಿದ್ಯೆ ಕಲಿ, ನೀ ಸತ್ತಿರಬಾರದು. ಸಾಯ್ಲಾರದ ವಿದ್ಯೆ ಯಾವುದು? ಇವತ್ತು ಅಕ್ಕ ಮಹಾದೇವಿ ಸತ್ತಾರೇನು?
ಅಕ್ಕಮಹಾದೇವಿ ಸತ್ತಾರ? ಬಸವಣ್ಣ ಸತ್ತಾರ? ಸಿದ್ಧಾರೂಢರು ಸತ್ತಾರೇನು? ಸತ್ತಿಲ್ಲ. ಅವರು ದೇಹ ಬಿಟ್ಟರು ಇವತ್ತು ಜೀವಂತವಾಗಿದ್ದಾರೆ. ಮತ್ತೆ ಹುಬ್ಬಳ್ಳಿಗೆ ಎಷ್ಟು ಜನ ಹೋಗ್ತಾರ ಗೊತ್ತಾ? ಲಕ್ಷ ಲಕ್ಷ ಜನ. ಶಿವರಾತ್ರಿ ದಿನ ಕಾಲಿಡಕ್ ಜಾಗ ಸಿಗಂಗಿಲ್ಲ ಅಲ್ಲಿ. ಯಾಕ ಹೋಗ್ತಾರ ಹುಬ್ಬಳ್ಳಿಗೆ? ಸಿದ್ಧಾರೂಢ ಅದಾನಂತ ಹೋಗ್ತಾರೋ ಏನು ಸತ್ತಾನಂತ ಹೋಗ್ತಾರೋ? ಅದಾನಂತ ಹೋಗ್ತಾರ. ಅದಾನನ್ನೋ ಕುರುಹು ಬಹಳ ಮಂದಿಗೆ ಅನುಭವಕ್ಕೆ ಬಂದಾವ. ಇವತ್ತಿಗೂ ಪವಾಡ ನಡೆದಾವ, ಇವತ್ತಿಗೂ ಲೀಲಾ ನಡೆದಾವ. ಅದಾನಂತನೇ ಹೋಗ್ತಾರ. ಹೌದಿಲ್ಲ? ನಾವು ಅದೇವೇನು? ನಾವು ಅದೇವ? ನಾವು ಇದ್ರೂ ಸತ್ತೀವಿ, ಅವ್ರು ಸತ್ರು ಅದಾರ. ಇಷ್ಟೇ ವ್ಯತ್ಯಾಸ. ಬದುಕೇವ ಅಷ್ಟ, ನಾವು ಉಸಿರಾಡ್ತೀವಟ್ಟ. ಆದ್ರ ಜನಮಾನಸದೊಳಗೆ ಜೀವಂತವಾಗಿರುವವರು ಮಹಾತ್ಮರು. ಅವ್ರು ಹೇಳ್ತಾರ, ಪಶು ಪಕ್ಷಿಗಳು ಕೂಡ ಸಿದ್ಧಾರೂಢರ ಸವಾಸದಿಂದ ಇವತ್ತು ಮುಕ್ತನಾಗಿ ಪಶು ಪಕ್ಷಿಗಳಿಗೂ ಗದ್ದಿಗೆ ಕಟ್ಟಿ ಪೂಜೆ ಮಾಡ್ತಾರೆ ಇವತ್ತು ಸಹಿತ ಸಿದ್ಧಾರೂಢರ ಸವಾಸ ಮಾಡಿದ್ದಕ್ಕ. ಒಂದು ಹದ್ದು ಏನು ನಮ್ದ ಹೊಳ್ಳಿ ಹೇಳಕತ್ತಲ್ಲ. ಐರಣಿ ಅಜ್ಜೋರು, ಇಲ್ಲಿ ಬಹಳ ಜನ ಐರಣಿ ಮಠಕ್ಕೆ ಬಂದಿರಿ. ಮುಪ್ಪಿನಾರ್ಯ ಪರಮಹಂಸರು ಸಿದ್ಧಾರೂಢರ ಶಿಷ್ಯರು. ಒಂದಿನ ಆ ಲಿಂಗದ ಕಟ್ಟಿ ಅಂತ ಐತಲ್ಲ, ಕಟ್ಟಿ ಮ್ಯಾಲ ಕುಂತಿದ್ರಂತ. ಒಂದ್ ಹದ್ದು ಹಾರ್ಕೊಂತ ಬಂತು. ಹದ್ದಿನ ಬಾಯಾಗ ಒಂದ್ ಚೀಲಿತ್ತು. ಆ ಚೀಲವನ್ನ ಮುಪ್ಪಿನಾರ್ಯರ ಪಾದದ ಮೇಲೆ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ ಹದ್ದು ಜೀವ ಬಿಡುತ್ತು. ಹದ್ದು ಜೀವ ಬಿಡುತ್ತು. ಏನಂತ ಗಂಟು ಬಿಚ್ಚಿ ನೋಡಿದ್ರೆ ರೊಕ್ಕಿದ್ದು. ಆಶ್ಚರ್ಯ ಆತು, ಈ ಹದ್ದು ಎಲ್ಲಿಂದ ತಂತು ಅಂತ ಯಾರಿಗೂ ತಿಳಿಲಿಲ್ಲ. ಅವಾಗ ಮುಪ್ಪಿನಾರ್ಯ ಪರಮಹಂಸರಂದ್ರಂತ, ಇದು ಕೊನೆ ಕಾಲಕ್ಕ ಅದ್ರ ಯಾವ ಜನ್ಮದ ಸಂಸ್ಕಾರ ಇತ್ತೋ ಕೊನೆ ಪಾಲಿನ ಸೇವಾ ಮಾಡಿ ನಮ್ಮ ಪಾದದ ಮ್ಯಾಲ ದೇಹ ಬಿಟ್ಟತ್ತಂದ್ರ ಇದನ್ನು ಉಳಿದ ಪಕ್ಷಿಗತೆ ನೋಡಾಕ ಬರಂಗಿಲ್ಲಪ್ಪ, ಗದ್ದಿಗೆ ಕಟ್ಟಿ ಇದನ್ನ ಪೂಜೆ ಮಾಡಬೇಕಂತ ಗದ್ದಿಗೆ ಕಟ್ಟಿಸಿ ಕಲ್ಲಿಂದ ಅದರ ಮ್ಯಾಲ ಲಿಂಗ ಸ್ಥಾಪನೆ ಮಾಡಿ ಪೂಜೆ ಮಾಡ್ಯಾರ. ಇವತ್ತು ಐರಣಿ ಮಠದಾಗ ಹದ್ದಿನ ಗದ್ದಿಗೆ ಪೂಜೆ ಆಗ್ತತಿ. ನಮ್ಮ ಮನುಷ್ಯರ ಗದ್ದಿಗೆ ಎಲ್ಲಿ ಪೂಜೆ ಕವು ಹೋಗಿ ಸುಟ್ಟರ ಹೋಗದರ ಬರ್ತಾವ. ಈ ಘಟನಾ ಆಗಿ ಸುಮಾರು ಹದಿನೈದು ದಿವಸದ ನಂತರ ಒಬ್ಬ ಸಾಧು ಅಪ್ಪೋರ್ ದರ್ಶನಕ್ಕೆ ಬಂದಂತ. ಅಪ್ಪ, ನಿಮ್ಮ ಸಲುವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಭಿಕ್ಷಾ ಮಾಡಿ ಧನವನ್ನ ಸಂಗ್ರಹ ಮಾಡಿ ನಿಮಗೆ ಸಮರ್ಪಣೆ ಮಾಡಬೇಕಂತ ನಾನು ತಗೊಂಡು ಬರುವಾಗ ನಾನು ಕೃಷ್ಣಾ ನದಿ ದಂಡೆಗೆ ಸ್ನಾನಕ್ಕಂತ ಇಳಿದಿದ್ನಪ್ಪ, ಎಲ್ಲ ಅರಬಿ ಕಳಚಿಟ್ಟು ನನ್ನ ಗಂಟೆಲ್ಲ ತೆಗೆದಿಟ್ಟು ಸ್ನಾನ ಮಾಡೋ ಮುಂದ ಒಂದ್ ಹದ್ದು ಬಂದ ದುಡ್ಡಿನ ಗಂಟು ತಗೊಂಡ್ ಹೋಗ್ಬಿಡ್ತ್ರಪ್ಪ ಅಂತ ಅವರು ಕಣ್ಣೀರ್ ಹಾಕಿ ಸಾಧುರು ಹೇಳಿದ್ರಂತ. ಮುಪ್ಪಿನಾರಿ ಅಜ್ಜರಂದ್ರಂತ, ನೀ ಚಿಂತೆ ಮಾಡಬೇಡಪ್ಪ, ನಿನ್ನ ದುಡ್ಡು ತಂದು ಕೊಡೋ ಸೇವೆನ್ ಹದ್ದು ಹದಿನೈದು ದಿನದ ಹಿಂದನ ಮಾಡಿದ್, ಇದ ನೋಡು ಗದ್ದೆ ಹದ್ದಿನ ಗದ್ದಿಗೆ ಅಂತ ತೋರಿಸಿದ್ರು. ಆ ಹದ್ದಿಗೆ ಹೆಂಗ್ ಗೊತ್ತಾಗಿರ್ಬೇಕು ಈ ದುಡ್ಡು ಇಲ್ಲೇ ಮುಟ್ಟಬೇಕು ಅನ್ನೋದು, ಅದಕ್ಕೆಷ್ಟು ಬುದ್ಧಿ ಬಂದಿರ್ಬೇಕು. ಸಂತರ ಸಹವಾಸ ಮಾಡಿ ಪಶು ಪಕ್ಷಿಗಳು ಉದ್ಧಾರ ಆಗ್ಯಾವ. ಅಂತದ್ದು ಒಂದು ಅಧ್ಯಾಯ ಈ ಚರಿತ್ರೆ ಒಳಗೆ ಬರ್ತತಿ ಇವತ್ತು.